Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. ಹೊಸ vlog ಅಂತ ಹೇಳೋಕ್ಕಾಗಲ್ಲ, ಹಿಂದಿನ ವ್ಲಾಗ್ದೇ ಕಂಟಿನ್ಯೂಷನ್ vlog. ನಾನು ಹಿಂದಿನ ವ್ಲಾಗಲ್ಲಿ ನೀವು ನೋಡಿರ್ಬೋದು, ನಮ್ಮ ಟೆನೆಂಟ್ ಒಬ್ಬರು ಛಟ್ ಪೂಜೆ ಮಾಡ್ತಾಯಿದ್ದಾರೆ ಅಂತ ಹೇಳಿದೆ. ಸೊ ಅಲ್ಲೆಲ್ಲ ಹೋಗಿ ಬಂದಮೇಲೆ ನಾನು ಮನೆಯಲ್ಲೂ ಕೂಡ ಪೂಜೆ ಮಾಡಿಬಿಟ್ಟು ಹಾಗೆ ರೆಸ್ಟ್ ಮಾಡ್ತಾಯಿದ್ದೆ. ಸೊ ಇನ್ನು ಮತ್ತೆ ಸಂಜೆ ಕೂಡ ಪೂಜೆಗೆ ಕರೆದ್ರು ಅವರು, ಹೋಗೋದೇನು ಬೇಡ ಅಂಥೇಳಿ ನಾನು ಹಾಗೆ ರೆಸ್ಟ್ ಮಾಡ್ತಾಯಿದ್ದೆ. ಸೊ ಅವರು ಮತ್ತೆ 1-2 ಟೈಮ್ಸ್ ಬಂದ್ಬಿಟ್ಟು ಕರೆದ್ಬಿಟ್ಟು ಹೋದರು. ಸೊ ನಮ್ಮ ಕರೆದ್ಮೇಲೆ ನಾವು ಒಂದು ರೆಸ್ಪೆಕ್ಟ್ ಕೊಟ್ಟು ಹೋಗ್ಬೇಕಲ್ವ, ಸೊ ಹಾಗಾಗಿ ಹೋದೆ. ಅಲ್ಲಿ ಬಂದುಬಿಟ್ಟು ಈ ರೀತಿ ದೀಪ ಎಲ್ಲ ಇಟ್ಟು ಮತ್ತು ಈ ಥರ ಸುತ್ತ ಕಬ್ಬನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ರು. ಅದು ಅವರ ರಿಚುವಲ್ಸ್. ಸೊ ನನಗೆ ಅವ್ರೇನು ದೀಪ ಹಚ್ಚಿದ್ರಲ್ಲ ಅದು ನಂಗೆ ತುಂಬಾ ಇಷ್ಟ ಆಯಿತು. ಹಾಗೆ ಮತ್ತು ಸುತ್ತ ಕುತ್ಕೊಂಡು ಎಲ್ಲರೂ ಕೂಡ ಹಾಡು ಹೇಳ್ತಾಯಿದ್ರು. ಸೊ ಚೆನ್ನಾಗಿತ್ತು ಕೇಳೋದಕ್ಕೆ. ಬಟ್ ನಾನು ಹೋಗುವಷ್ಟರಲ್ಲಿ ಮುಕ್ಕಾಲು ಭಾಗ ಹಾಡು ಮುಗ್ದೋಗ್ಬಿಟ್ಟಿತ್ತು. ಒಂದಷ್ಟು ಇದು ಹಾಡನ್ನು ಹಾಡಿದ್ರು. ಸೊ ನಾನು ಹಾಡ್ತಾರಲ್ವ, ಮಾಡ್ಕೊಳ್ಳೋಣ ವಿಡಿಯೋ ಅಂತ ಅಂದ್ಕೊಂಡೆ. ಬಟ್ ನಾನು ಹೋದ್ಮೇಲೆ ಒಂದೆರಡು ಹಾಡೇನೋ ಆಡಿದ್ರು ಅಷ್ಟೇ. ಆಮೇಲೆ ಪೂಜೆ ಮಾಡಿಬಿಟ್ಟು ಎಲ್ಲರೂ ಕೈ ಮುಗಿದು, ನಾನು ಹಿಂದಿನ ವ್ಲಾಗಲ್ಲಿ ಹೇಳಿದೆ, ಒಂಥರ ಚಕ್ಕೆ ಥರ ಇರುತ್ತೆ, ಅದನ್ನು ಇದ್ರೊಳಗಡೆ ಹಾಕ್ತಾರೆ, ಒಂಥರ ಘಮ ಅಂತ ಸ್ಮೆಲ್ ಬರುತ್ತೆ ಅಂಥೇಳಿ. ಸೊ ಅದೇನು ಅಂತ ಗೊತ್ತಿಲ್ಲ ನನಗೆ, ಕೇಳ್ತೀನಿ ಅವ್ರನ್ನ ಅದೇನದು ಅಂತ ಹೇಳಿಬಿಟ್ಟು. ಸೊ ಚೆನ್ನಾಗಿತ್ತು. ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಅವರ ಹಾಡನ್ನೆಲ್ಲ ಕೇಳಿ ನಾನು ಪೂಜೆ ಎಲ್ಲ ಇದು ಮಾಡಿಬಿಟ್ಟು ಮತ್ತು ಎಲ್ಲರೂ ಹೋಗಿ ಅದಕ್ಕೆ ನಮಸ್ಕಾರ ಮಾಡ್ತಾರೆ. ಸೊ ನಾನು ನನ್ನ ಮಗ ಇಬ್ಬರು ಹೋಗಿದ್ವಿ ಮೇಲೆ, ಹಾಗೆ ನಾವು ಕೂಡ ನಮಸ್ಕಾರ ಮಾಡಿಬಿಟ್ಟು ಸೊ ಹೇಳಿದ್ರು ಅವರು ನಾಳೆ ಅರ್ಲಿ ಮಾರ್ನಿಂಗೇ ಬರಬೇಕು ಅಂದರೆ ಅವರು 4 o'clockಗೆ ನಾವು ಹೋಗ್ತೀವಿ, ನೀವು ಒಂದು 6, 6:30 ಹಂಗೆ ಬನ್ನಿ ಅಂತ ಹೇಳಿದ್ರು. ಸರಿ ಆಯಿತು, ಅವರಷ್ಟು ಹೇಳಿದ್ಮೇಲೆ ನಾವು ಹೋಗದೇ ಇದ್ದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಹೋಗಿ ಬರ್ತೀನಿ ಅಂತ ಹೇಳಿಬಿಟ್ಟು ನಾನು ಕೆಳಗಡೆಗೆ ಬಂದೆ.
ಇನ್ನು ಬಂದವಳು ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ವ್ಲಾಗ್ನ ಸ್ಟಾಪ್ ಮಾಡಿದೆ. ಮನೇಲಿ ಬೇರೆ ಪೂಜೆ ಮಾಡಬೇಕಿತ್ತು ಅಂಥೇಳಿ. ಸೊ ಆಮೇಲೆ ಅವ್ರು ಬಂದ್ಬಿಟ್ಟು ಪಾಪ 2-3 ಟೈಮ್ಸ್ ಬಂದ್ಬಿಟ್ಟು ಹೇಳ್ಬಿಟ್ಟು ಹೋದರು, ಬನ್ನಿ ಪೂಜೆಗೆ ಬನ್ನಿ ಪೂಜೆಗೆ ಅಂತ. ಸರಿ ಅಷ್ಟು ಹೇಳ್ತಾ ಇದ್ದಾರೆ ಅಂದಮೇಲೆ ನಾವೊಂದು ರೆಸ್ಪೆಕ್ಟ್ ಕೊಡಬೇಕು ಅದಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಮೇಲೆಲ್ಲ ಅವರ ಪದ್ಧತಿ ಪ್ರಕಾರ ಎಲ್ಲ ಪೂಜೆ ಮಾಡಿದರು. ಸೊ ನೋಡಿಕೊಂಡು ಹಾಗೆ ಕೈ ಮೇಲೆಲ್ಲ ಮುಗಿದ್ಬಿಟ್ಟು ಇಲ್ಲೂ ಕೂಡ ಪೂಜೆ ಮಾಡಿದ್ದೆ, ಮನೆಯಲ್ಲೂ ಕೂಡ ಪೂಜೆ ಮಾಡಿಬಿಟ್ಟು ಅಲ್ಲಿ ಹೋಗಿ ಮಾತಾಡ್ಕೊಂಡು ಬಂದೆ. ಮತ್ತು ಬೆಳಿಗ್ಗೆ ಬೆಳಗ್ಗೆನೇ ಅವರು 4 o'clockಗೆ ಹೋಗ್ತಾರಂತೆ. ಇವತ್ತು ಹೋಗಿದ್ವಲ್ಲ ಸಂಜೆಗೆ, ಅಲ್ಲಿಗೆ ಮತ್ತೆ ಬೆಳಗ್ಗೆ 4 o'clockಗೆ ಹೋಗ್ತಾರಂತೆ. ಅಲ್ಲಿ ಹೋಗಿ ಸೂರ್ಯದೇವ ಪೂಜೆ ಎಲ್ಲ ಮಾಡ್ತೀವಿ, ನೀವೊಂದು 6:30 ಅಷ್ಟರಲ್ಲಿ ಬನ್ನಿ ಪೂಜೆಗೆ ಬೆಳಗ್ಗೆ ಅಂತ ಅಂದರು. ಅವರೇನೋ ಪದ್ಧತಿ ಪ್ರಕಾರ ಪಾಪ ಒಂದು 2-3 ಸಲ ಹೇಳಿದ್ದಾರೆ. ಸೊ ಹೋಗೋಣ, ಅವ್ರು ಕರೆದಿದ್ದಕ್ಕಾದರೂ ಒಂದು ಬೆಲೆ ಕೊಟ್ಬಿಟ್ಟು ಹೋಗಬೇಕು ಅಂದ್ಬಿಟ್ಟು ನಾನಿವಾಗ ಎಲ್ಲ ಕೆಲಸ ಮುಗಿಸಿ, ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು, ಮತ್ತೇನು ಗೊತ್ತಾ, ನಾಳೆ ಪೂಜೆ ಆದಮೇಲೆ ಫ್ರೆಶಪ್ ಆಗಿ ಹೋಗಬೇಕು. ಸೊ ಫ್ರೆಶಪ್ ಆದಮೇಲೆ ಮನೆ ಕೆಲಸ ಅಂತೂ ಆಗಲ್ಲ. ನನಗೇನಂದರೆ ಬೆಳಗ್ಗೆ ಎದ್ದು ಮಾಡೋಕ್ಕೇನು ತೊಂದರೆ ಇಲ್ಲ, ಬಟ್ ನನಗೆ ಸೈನಸ್ ಪ್ರಾಬ್ಲಮ್ ಇರೋದ್ರಿಂದ ಬೆಳಗ್ಗೆ ಬೆಳಗ್ಗೆ ಥಂಡಿ ಗಾಳಿ ನನ್ನ ತಲೆ ಮೇಲೆ ಬಿತ್ತಂದರೆ ಫುಲ್ಲು ಸೀನು ಅಕ್ಷಿ ಅಕ್ಷಿ ಆ ಥರ ಬಂದ್ಬಿಡುತ್ತೆ. ಈಗಲೂ ಕೂಡ ಇನ್ನು 11:30 ಟೈಮು. ಈಗ ಹೋಗಿ ಬಾಗಿಲು ಮೆಟ್ಲೆಲ್ಲ ಒರೆಸಿ ಬಾಗಿಲು ನೀರು ಹಾಕ್ಬಿಟ್ಟು ಬಂದ್ನಲ್ಲ, ಸೊ ಅಲ್ಲೇ ಜೋರಾಗಿ ಸೀನು ಸೀನು ಬಾಗಿಲು ನೀರು ಹಾಕ್ತಾಯಿದ್ರೇ. ಸೊ ಆ ಥರ ಪ್ರಾಬ್ಲಮ್ ಆಗುತ್ತೆ ಇನ್ನು ಬೆಳಗಿನ ಜಾವ ಇನ್ನೂ ಜಾಸ್ತಿ ನನಗೆ. ಸೊ ಹಾಗಾಗಿ ನಾನು ಇವಾಗಲೇ ಎಲ್ಲ ಮಾಡಿಬಿಟ್ಟಿದ್ದೀನಿ. ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು 6:30 ಹಂಗೆ ಹೋಗೋದು. ಅದು ನನಗೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಆಯಿತಾ. ಸೊ ಗುಡ್ ನೈಟ್ ಎಲ್ಲರಿಗೂ. ಇವಾಗ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಟೈಮ್ ಬಂದ್ಬಿಟ್ಟು 6:20 ಆಗ್ತಾಯಿದೆ. ಎದ್ಬಿಟ್ಟು ರೆಡಿಯಲ್ಲೇ ಡ್ರೆಸ್ಸೇ ಹಾಕ್ಕೊಂಡೆ. ಸ್ಯಾರಿ ಎಲ್ಲ ಹಾಕೊಳ್ಳೋಕೆ ಟೈಮ್ ಆಗ್ಬಿಡುತ್ತೆ ಬೆಳಗ್ಗೆ ಹೊತ್ತು ಎದ್ದೇಳೋದು ಕಷ್ಟ. ನಾನು ಮೊದಲೇ ಹೇಳಿದಾಗ ನನಗೆ ಸೈನಸ್ ಪ್ರಾಬ್ಲಮ್ ಇದೆ. ಸೊ ಆಲ್ರೆಡಿ ಕರ್ಚೀಫ್ ಕೈಗೆ ಬಂದಿದೆ ನನಗೆ. ಇನ್ನು ಹೊರಗಡೆ ಥಂಡಿ ಬಿತ್ತು ತಲೆ ಮೇಲೆ ಅಂದರೆ ಸಾಕು, ಸ್ಟಾರ್ಟ್ ಆಗ್ಬಿಡುತ್ತೆ ನನಗೆ. ಹಸ್ಬೆಂಡ್ ಎಬ್ಸಿದ್ದೀನಿ, ಅವರು ಫೇಸ್ ವಾಶ್ ಮಾಡ್ಕೋತಾ ಇದ್ದಾರೆ. ಮಾಡ್ಕೊಂಡ್ಮೇಲೆ ಹೋಗ್ಬಿಟ್ಟು ಬರೋದು. ನನ್ನ ಮಗ ಎಬ್ಸು ಎಬ್ಸು ಬೆಳಿಗ್ಗೆ ಅಂತ. ಈಗ ಟೈಮ್ ನೋಡ್ಬಿಟ್ಟು ಅವನೇ ಸುಮ್ಮನೆ ಹಂಗೆ ಮಲ್ಕೊಂಡ. ಅದಕ್ಕೆ ಹೋಗಿ ಬಂದ್ಬಿಡ್ತೀವಿ. ಅವನಿಲ್ಲೇ ಮಲ್ಕೊಂಡಿರ್ತಾನೆ, ನಾವು ಜಸ್ಟ್ ಹೋಗ್ಬಿಟ್ಟು ಬಂದ್ಬಿಡ್ತೀವಿ. ಬೇಗ 7 ಗಂಟೆ ಅಷ್ಟರಲ್ಲಿ ಬಂದ್ಬಿಡ್ಬೋದು, ರಿಟರ್ನ್ ಬಂದಿದ್ದಾರೆ. ಸೊ ನೋಡೋಣ, ಹೋಗ್ಬಿಟ್ಟು ಬಂದ್ಬಿಡೋದು. ಅವ್ನು ಎದ್ದೇಳೋ ಅಷ್ಟರಲ್ಲಿ ಬಂದ್ಬಿಡ್ತೀವಿ.
ಅರ್ಲಿ ಮಾರ್ನಿಂಗ್ ಸಿಕ್ಕಾಪಟ್ಟೆ ಚಳಿ ಇತ್ತು. ಪಾಪ ಅವರು 4 o'clockಗೆ ಹೋಗಿದ್ರಂತೆ. ಅಲ್ಲಿ ಹೋಗಿ ಆಲ್ರೆಡಿ ಅವ್ರದ್ದು ಪೂಜೆ ಎಲ್ಲ ಮುಗ್ದುಬಿಟ್ಟಿತ್ತು ನಾವು ಹೋಗೋ ಅಷ್ಟರಲ್ಲಿ. ಸೊ ಡ್ರೆಸ್ಸು ಚೇಂಜ್ ಮಾಡ್ಕೊಂಡು ಬರೋಕ್ಕೇನೋ ಹೋಗಿದ್ರು. ಹಾಗೆ ಸೂರ್ಯ ದೇವರದ್ದು ಒಂದು ಕ್ಲಿಪ್ಪಿಂಗ್ಸನ್ನು ತೊಗೊಂಡೆ. ಅರ್ಲಿ ಮಾರ್ನಿಂಗ್ ಎದ್ದು ಅಲ್ಲಿ ಹೋಗಿ ದೇವರು ಅಂದರೆ ಈ ಥರ ಬೆಳಗಿನ ಜಾವದ ಬಿಸಿಲು ನಮ್ಮ ಮೈ ಮೇಲೆ ಬಿದ್ದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೆ ಆಗ್ತಾನೆ ಹುಟ್ಟಿದ ಮಕ್ಕಳುಗಳಿಗೆ ಆಲ್ಮೋಸ್ಟು ಬೆಳಗಿನ ಜಾವದ ಬಿಸಿಲನ್ನು ತೋರಿಸ್ತಾರೆ. ಅದರಿಂದ ಮಕ್ಕಳಿಗೆ ಜಾಂಡೀಸ್ ಕೂಡ ಕಮ್ಮಿ ಆಗುತ್ತೆ. ಹುಟ್ಟಿದಾಗೆಲ್ಲ ಮಕ್ಳಿಗೂ ಆಲ್ಮೋಸ್ಟ್ ಇರುತ್ತೆ. ಸೊ ಆವಾಗ ಈ ಥರ ಎಳೆ ಬಿಸಿಲು ಅಂತ ಹೇಳ್ತಾರಲ್ಲ, ಅದನ್ನು ತೋರಿಸಿದ್ರೆ ಒಳ್ಳೆಯದಾಗುತ್ತೆ, ಕಮ್ಮಿ ಆಗುತ್ತೆ ಅಂಥೇಳಿ. ಸೊ ಹಾಗೆ ನಿಂತ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ನೋಡ್ತಾ ಇದ್ವಿ. ಆಲ್ಮೋಸ್ಟ್ ಎಲ್ಲರದು ಮುಗ್ದಿತ್ತು ಅಲ್ಲಿ ಪೂಜೆ. ಪೂಜೆ ಎಲ್ಲ ಮುಗಿದು ನಿಂತ್ಕೊಂಡು ಫೋಟೋ ಎಲ್ಲ ತೆಕ್ಕೊಳ್ತಾ ಇದ್ರು. ಒಂಥರ ಟ್ರೆಡಿಷ್ನಲ್ ಆಗಿ ರೆಡಿಯಾಗಿ ಬಂದಿದ್ದರು. ನೋಡೋಕ್ಕೆ ಒಂಥರ ಚೆನ್ನಾಗಿತ್ತು ಅವರ ಟ್ರೆಡಿಷ್ನಲ್ ಲುಕ್ಕು ಎಲ್ಲ ಚೆನ್ನಾಗಿತ್ತು. ಸೊ ಫೋಟೋ ಎಲ್ಲ ತೆಕ್ಕೊಳ್ತಾಯಿದ್ರು. ಸೊ ನಮ್ಮ ಟೆನೆಂಟ್ ಕೂಡ ಬಂದು ಪೂಜೆ ಎಲ್ಲ ಮಾಡಿಬಿಟ್ಟು, ಮತ್ತು ಪೂಜೆ ಎಲ್ಲ ಯಾರು ಪೂಜೆ ಮಾಡಿರ್ತಾರೋ ಅವರು ಕೂಡ ಕುಂಕುಮನ ಇಡ್ತಾರಂತೆ. ಅಲ್ಲಿ ಯಾರ್ಯಾರು ಹೋಗಿರ್ತಾರೋ ಅವ್ರಿಗೆಲ್ಲ ಕುಂಕುಮ ಇಡ್ತಾರೆ. ಸೊ ಹಾಗೆ ನನಗೂ ಕೂಡ ಅಲ್ಲಿ ಇಟ್ಟರು ಕುಂಕುಮನ. ಸೊ ಇನ್ನು ನನ್ನ ಟೆನೆಂಟ್ ಅವರಿನ್ನೂ ಪೂಜೆ ಮಾಡ್ತಾಯಿದ್ರು, ಅವ್ರ ಜೊತೆ ಮಾಡಿದವರೆಲ್ಲ ಕೂಡ ಇಟ್ಟರು. ಸೊ ನನ್ನ ಹಸ್ಬೆಂಡು ಫೋಟೋದು ವೀಡಿಯೋ ಮಾಡ್ತೀನಿ ಅಂತ, ನಾನು ಬೇಡ ಅದು ಯಾಕೆಂದರೆ ಒಂಥರ ಮಾರ್ನಿಂಗ್ ಮಾರ್ನಿಂಗ್ ಎದ್ದಾಗ ಸ್ವಲ್ಪ ಫೇಸು ಮುಖ ಊದ್ಕೊಂಡಂಗಿರುತ್ತೆ, ಅದರಲ್ಲಿ ಈ ಕುಂಕುಮ ಥರ ದೊಡ್ಡದಾಗಿಟ್ಟಿರೋದು ಒಂಥರ ಕಾಣಿಸುತ್ತೆ, ಬೇಡ ಬೇಡ ಅಂತ ನಾನು ಹೇಳ್ತಾ ಇದ್ದೆ. ಸೊ ಹಂಗೂ ಅವರು ಇಟ್ಕೊಂಡ್ಮೇಲೆ ಅವೆಲ್ಲ ಇದು ಮಾಡಬಾರ್ದು ಹಂಗೆ ಹಿಂಗೆ ಅಂತ ಏನು ಮಾಡೋಕ್ಕಾಗಲ್ಲ. ಅದು ರೂಢಿ, ಫಸ್ಟಿಂದ ರೂಢಿಯಾಗಿ ಬಂದಿದ್ರೆ ನಮಗೇನು ಅನಿಸಲ್ಲ, ಹೊಸ್ದಾಗಿ ಮಾಡೋದ್ರಿಂದ ಸ್ವಲ್ಪ ಒಂಥರ ಮುಜುಗರ ಅನಿಸುತ್ತೆ. ಸೊ ಅವರು ಕೂಡ ಬಂದು ಟೆನೆಂಟ್, ಇವಾಗ ನಮ್ಮ ಟೆನೆಂಟೇ ಅಲ್ಲಿ ಪೂಜೆ ಮಾಡ್ತಾ ಇರೋವಂಥದ್ದು. ಮೊದಲೇ ಹೇಳ್ದಾಗೆ ಅಲ್ಲೂ ಕೂಡ ಇದಾಕಿರ್ತಾರೆ, ಬೆಂಕಿ ಥರ ಹಾಕ್ಬಿಟ್ಟು. ಸೊ ಒಂಥರ ಇದ್ರ ಥರ ಇರುತ್ತೆ, ಚಕ್ಕೆ ಚಕ್ಕೆ ಥರ ಇರುತ್ತೆ. ಅದನ್ನು ಅಲ್ಲಿ ಪೂಜೆಗೆ ಯಾರ್ಯಾರೆಲ್ಲ ಹೋಗಿರ್ತಾರಲ್ಲ ಅವರು ಕೂಡ ಅದಕ್ಕೆ ಹಾಕಿ ಕೈ ಮುಕ್ಕೊಳ್ಬೇಕು, ಇದು ಮಾಡ್ಕೊಳ್ಬೇಕು. ಸೊ ನನಗೆ ಹೇಳ್ತಾಯಿದ್ರು, ನನಗೆ ಗೊತ್ತಿಲ್ವಲ್ಲ ರಿಚುವಲ್ಸ್, ಅವರು ಹೇಳಿ ಕರೆದು ಕರೆದು ಹೇಳ್ತಾಯಿದ್ರು ಈ ಥರ ಮಾಡಿ ಈ ಥರ ಮಾಡಿ ಅಂತೇಳಿ. ಸೊ ಆಯಿತು ಹೋಗಿ ಮಾಡ್ತೀವಿ ಅಂತೇಳಿ. ಗೊತ್ತಿರೋರಾದರೆ ಅವ್ರಿಗೆ ಗೊತ್ತಿರುತ್ತೆ ಈ ಪೂಜೆ ಆದಮೇಲೆ ಈ ಪೂಜೆ ಮಾಡಬೇಕು ಅಂಥೇಳಿ, ನಮ್ಗೆ ಗೊತ್ತಿರಲ್ವಲ್ಲ. ಸೊ ಕರೆದ್ರು. ನನ್ಗೆ ಹಂಗೂ ಅದರಲ್ಲಿ 2 ಪ್ಯಾಕೆಟು 3 ಪ್ಯಾಕೆಟೇನೋ ಇಟ್ಟಿದ್ರು ಅವರು, ಅದರಲ್ಲಿ ಯಾವುದನ್ನ ಹಾಕ್ಬೇಕು ಅನ್ನೋದು ನಂಗೆ ಗೊತ್ತಾಗಲಿಲ್ಲ. ಸೊ ಹಂಗೆ ನಿಂತ್ಕೊಂಡು ನೋಡಿದೆ, ಹಿಂದೆ ಫಸ್ಟು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿದೆ ಯಾರ್ಯಾರು ಏನೇನು ಹಾಕ್ತಾಯಿದ್ದಾರೆ ಅಂಥೇಳಿ. ಆಮೇಲೆ ನಾನು ಕೂಡ ಅದನ್ನೇ ಹಾಕಿದ್ದಾಯಿತು. ಸೊ ಹಸ್ಬೆಂಡ್ ಕೂಡ ಹಾಕಿದ್ರು, ಅವ್ರನ್ನೂ ಕೂಡ ಕರೆದು, ಅಂದರೆ ಅಲ್ಲಿ ಪೂಜೆಗೆ ಯಾರ್ಯಾರೆಲ್ಲ ಹೋಗಿರ್ತಾರಲ್ಲ ಅವರೆಲ್ಲ ಕೂಡ ಅದನ್ನು ಹಾಕಿ ಕೈ ಮುಗಿದು ನಮಸ್ಕಾರ ಮಾಡ್ಕೊಳ್ಬೇಕು. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಅಂದ್ಕೊಂಡು ಮನಸ್ಸಲ್ಲಿ. ಮತ್ತು ಅಲ್ಲೇ ಪ್ರಸಾದ ಕೂಡ ಹಂಚ್ತಾರೆ ಎಲ್ಲರಿಗೂ ಕೂಡ. ಸೊ ಎಲ್ಲರಿಗೂ ಪ್ರಸಾದ ಎಲ್ಲ ಹಂಚಿದ್ರು. ಮತ್ತು ಮನೆಗೆ ಬಂದಮೇಲೂ ಕೂಡ ಅವರು ಪ್ರಸಾದ ತೊಗೊಂಡು ಬಂದಿದ್ದರು. ತೊಗೊಂಡು ಬಂದುಬಿಟ್ಟು ಕೊಟ್ಟರು. ಮತ್ತು ತಿಂಡಿ ಕೂಡ ಮಾಡಬೇಡಿ ನೀವು, ಮನೆಯಲ್ಲೇ ಮಾಡಿಕೊಡ್ತೀನಿ ಅಂತ ಪಾಪ ಅವ್ರು ಹೇಳಿದಂಥದ್ದು. ಸೊ ನಾನು ಮನೆಗೆ ಬಂದು ಶಿಶಿರಿಗೆ ಅರ್ಜೆಂಟು ಟೈಮ್ ಆಗಿಬಿಡುತ್ತಲ್ವ, ಅವ್ನು ಬೇಡ ನಾನು ಹೋಟ್ಲಿಂದ ಇಡ್ಲಿ ತೊಗೊಂಬರ್ತೀನಿ ಹಂಗೆ ಹಿಂಗೆ ಅಂಥೇಳಿ ಅವನು ಇದು ಮಾಡ್ದ. ಸರಿ ಅಂದ್ಬಿಟ್ಟು ಇಡ್ಲಿ ಇದು ಮಾಡಿದ್ದು. ಇವ್ರು ಬಂದ್ಬಿಟ್ಟು ನನ್ನ ಟೆನೆಂಟ್ ಇವರೇ ಪೂಜೆ ಮಾಡಿದ್ದು, ಇವರೇ ಕರೆದಿದ್ದಂಥದ್ದು. ಸೊ ನಾನು ಕುಂಕುಮ ಇಡ್ತೀನಿ ಅಂತೇಳಿ ಅವರು ಕೂಡ ಇಟ್ಟರು. ಎಲ್ಲ ಪೂಜೆ ಮುಗಿಸ್ಕೊಂಡು ನಾವು ಅಲ್ಲಿಂದ ಮನೆಗೆ ಬರಬೇಕಾದ್ರೂ ಕೂಡ ನಾನು ಪೂರ್ತಿ ದುಪಟ್ಟ ಕವರ್ ಮಾಡ್ಕೊಂಡು ಎತ್ಕೊಂಡು ಬಂದೆ. ಸೊ ನನ್ನ ಮನೆಯವ್ರು ಅಂತಾಯಿದ್ರು ಸ್ಟಾರ್ಟಿಂಗ್ ಹಂಗೆ ಅನಿಸುತ್ತೆ ಮುಜುಗರ ಅಂಥೇಳಿ. ಸೊ ನೋಡ್ಬೋದು ಎಲ್ಲ ಪೂಜೆ ಆಗಿ ಹೊರಟ್ಬಿಟ್ಟಿದ್ರು. ಬೆಳಗ್ಗೆನೂ ಕೂಡ ಎಲ್ಲ ಪಟಾಕಿ ಹೊಡಿತಾಯಿದ್ರು. ಮತ್ತು ಆ ಪಟಾಕಿ ಸ್ಮೆಲ್ಗೂ ಕೂಡ ಸ್ವಲ್ಪ ಮೂಗು ಕಟ್ಕೊಂಡಂಗೆ ಆಗ್ತಾಯಿತ್ತು ನನಗೆ. ಸೊ ಪ್ರಸಾದ ಕೊಟ್ಟರು, ಎತ್ಕೊಂಡು ಮನೆಗೆ ಬಂದ್ವಿ. ಆಮೇಲೆ
ಬೆಳಗ್ಗೆ ಬೆಳಗ್ಗೆನೇ vlog ಸ್ಟಾರ್ಟ್ ಮಾಡಿದೆ, ಬಟ್ ಅದಾದಮೇಲೆ ಕಂಟಿನ್ಯೂ ಮಾಡಲಿಲ್ಲ. ಅಲ್ಲಿಂದ ಬಂದವಳು ನಾನು ಮೊದಲೇ ಹೇಳ್ದಾಗೆ ಪೂರ್ತಿ ಸೀನ್ ಹಾಕಿ ಸ್ಟಾರ್ಟ್ ಆಗಿಬಿಡ್ತು ನನಗೆ. ಸ್ವಲ್ಪ ಹೊತ್ತು ವಿಕ್ಸ್ ಎಲ್ಲ ಹಾಕೊಂಡು ಮಾತ್ರೆ ಎಲ್ಲ ಹಾಕೊಂಡು ಮಲ್ಕೊಂಡಿದ್ದೆ ಒಂದು ಅರ್ಧ ಮುಕ್ಕಾಲು ಗಂಟೆ. ಮತ್ತೆ ರೆಡಿಯಾಗಿದ್ದೀನಿ ಎಲ್ಲಪ್ಪ ಅಂತ ಹೇಳಿದ್ರೆ, ಇಲ್ಲೇ ನಮ್ಮ ಮನೆ ಹತ್ರ ನಮ್ಮ ನೈಬರ್ದು ಗೃಹ ಪ್ರವೇಶದ ಇಲ್ಲೇ ಈ ಒಂದು ರೋಡ್ ಕ್ರಾಸ್ ಮಾಡಿ ನೆಕ್ಸ್ಟ್ ರೋಡ್ಗೆ ಹೋಗ್ಬೇಕಷ್ಟೇ. ಸೊ ಹಾಗಾಗಿ ಹೋಗ್ಬಿಟ್ಟು ಬಾ ಅಂತ ಹೇಳಿದರು. ಹೋಗೋಣ, ನೀವು ಹೋಗಿಲ್ಲ ಅಂದರೆ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ಎದ್ದು ರೆಡಿಯಾಗಿದ್ದೀನಿ. ಫ್ರೆಶ್ ಅಪ್ ಆಗಿಬಿಟ್ಟು ಹೋಗಿ ಗೃಹ ಪ್ರವೇಶ ಮುಗಿಸ್ಕೊಂಡು ಬರ್ತೀನಿ. ಅಲ್ಲೇನು vlog ಮಾಡೋಕ್ಕಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಯಾಕೆಂದರೆ ಅವರು ಅಷ್ಟಾಗಿ ಇದಿಲ್ಲ ಪರಿಚಯ, ಅಂದರೆ ಅವ್ರು ಕಂಫರ್ಟೇಬಲ್ ಇರ್ತಾರೋ ಇಲ್ವೋ ನಂಗೆ ಗೊತ್ತಿಲ್ಲ. ಸೊ ಈ ಒಂದು ಡ್ರೆಸ್ಸನ್ನು ಹಾಕೊಂಡು ರೆಡಿಯಾಗಿದ್ದೀನಿ. ಇದು ಒಂದು ಡ್ರೆಸ್ ಬಂದುಬಿಟ್ಟು ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನನ್ನ ಹಸ್ಬೆಂಡ್ ಕೊಡಿಸಿದಂತಹ ಡ್ರೆಸ್ಸು. ಅವತ್ತಿಂದ ಇವತ್ತರೆಗೂ ಹಾಕೊಳ್ಳೋಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಸೊ ಇವತ್ತಾದರೂ ಹಾಕೊಳ್ಳೋಣ ಈ ಡ್ರೆಸ್ನ ಅಂತೇಳಿ ಹಾಕೊಂಡಿದ್ದೀನಿ, ಆಯಿತಾ? ಬನ್ನಿ, ಇವಾಗ ಹೋಗ್ತೀನಿ. ಈಗ ಹೋಗ್ಬಿಟ್ಟು ಗೃಹ ಪ್ರವೇಶ ಮುಗಿಸ್ಕೊಂಡು ಬರ್ತೀನಿ.
ಅರ್ಲಿ ಮಾರ್ನಿಂಗ್ ಬೇಗ ಎದ್ದರೆ ಹೆಲ್ದಿಯಾಗಿರ್ತೀವಿ ಅಂತಾರೆ. ಬಟ್ ನನಗೆ ಈ ಥರ ಪ್ರಾಬ್ಲಮ್ ಇರೋದ್ರಿಂದ ಸೊ ಏನಪ್ಪ ಹೆಂಗಪ್ಪ ಆ ಥರ ಅನ್ನಿಸ್ತಾ ಇರುತ್ತೆ. ಮನೆಗೆ ಬಂದರೂ ಕೂಡ ಅನ್ಕಂಫರ್ಟಬಲ್ ಫೀಲ್ ಆಗ್ತಾನೆ ಇತ್ತು. ಟ್ಯಾಬ್ಲೆಟ್ ಬೇರೆ ಹಾಕ್ಕೊಂಡಿದ್ನಲ್ವ, ಸೊ ಹೋಗಿ ಬಂದ್ಬಿಡೋಣ ಬೇಗ ಅಂತೇಳಿ ಹೋಗಿ ಜಸ್ಟ್ ಅವ್ರಿಗೆ ವಿಶ್ ಮಾಡಿಬಿಟ್ಟು ಫೋಟೋ ಎಲ್ಲ ತೆಕ್ಕೊಂಡು ಮತ್ತು ಹಿಂದೆನೇ ಊಟ ಮಾಡಿಬಿಟ್ಟು ನಾನು ಬಂದುಬಿಟ್ಟೆ ರಿಟರ್ನು. ಜಾಸ್ತಿ ಹೊತ್ತೇನಲ್ಲಿ ಇರೋಕ್ಕೆ ಹೋಗಲಿಲ್ಲ.
function ಮುಗಿಸ್ಕೊಂಡು ಬಂದೆ. ಬರ್ತಾ ಹಾಗೆ ನನ್ನ ಮಗಳಿಗೆ ಊಟಕ್ಕೆ ಇದು ಜಾಮೂನ್ ಹಾಕಿದ್ರು. ಸೊ ಜಾಮೂನು ಮತ್ತು ಬಾಳೆಹಣ್ಣು ಇಟ್ಟಿದ್ದೀನಿ. ಪಾಪ ಅವನ ಫ್ರೆಂಡ್ ಆ ಮಗು ಮತ್ತು ಶಿಶಿರ್ ಇಬ್ಬರು ಒಂದೇ ಸ್ಕೂಲ್ಗೆ ಹೋಗುವಂಥದ್ದು. ಸೊ ಹಾಗಾಗಿ ಅವನಿಗೂ ಅವನ ಫ್ರೆಂಡೇನೆ. ಅವ್ನು ಹಂಗೂ ಹೇಳ್ತಾ ಇದ್ದ, ಮಮ್ಮಿ ಗೃಹ ಪ್ರವೇಶಕ್ಕೆ ಹೋಗ್ತೀಯಾ ಹೋಗ್ತೀಯಾ ಅಂತ. ಈಗ ಅಕ್ಕಪಕ್ಕ ಅಂದಮೇಲೆ ಹೋಗ್ಲೇಬೇಕಲ್ವ, ಹೋಗಿ ಬರ್ತೀನಪ್ಪ ಅಂತ ಅಂದಿದ್ದೆ. ಅವನು ಅಂದ್ಕೊಂಡಿರ್ತಾನೆ, ಮಮ್ಮಿ ಬಂದ ತಕ್ಷಣ ಫಸ್ಟ್ ಕೇಳೋದೇ ಅದು, ಮಮ್ಮಿ ಹೋಗಿ ಬಂದ ಗೃಹ ಪ್ರವೇಶಕ್ಕೆ ಏನು ತಂದೆ ನನಗೋಸ್ಕರ ಅಂತ. ಬಟ್ ಅವರು ಹಂಗೆ ಎತ್ಕೊಂಡು ಬಂದೆ ಒಂದು ಸ್ವೀಟ್ ಜಾಮೂನು ಮತ್ತು ಒಬ್ಬಟ್ಟು ಮಾಡಿದರು. ಒಬ್ಬಟ್ಟೇನು ಅವನು ಅಷ್ಟಾಗಿ ತಿನ್ನೋದಿಲ್ಲ, ಅಂದರೆ ಅವನಿಗೆ ಕಾಯಲ್ಲಿ ಇದ್ದರೆ ಮಾತ್ರ ತಿನ್ನೋದು, ಆ ಥರ ತುಪ್ಪ ಗಿಪ್ಪ ಎಲ್ಲ ಹಾಕೊಂಡು ತಿನ್ನಲ್ಲ ಅವನು. ಸೊ ಹಾಗಾಗಿ ಅದೊಂದು ತರಲಿಲ್ಲ. ಒಂದು ಬಾಳೆಹಣ್ಣು ಮತ್ತು ಒಂದು ಡ್ರೈ ಜಾಮೂನು ಮಾಡಿದರು ಸ್ವೀಟ್, ಅದನ್ನು ತೊಗೊಂಡು ಬಂದಿದ್ದೀನಿ. ಅಲ್ಲೇ ಜಾಸ್ತಿ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಜಸ್ಟ್ ಹೋದೆ, ಪ್ರೆಸೆಂಟೇಷನ್ ಕೊಟ್ಬಿಟ್ಟು ಫೋಟೋ ತೆಕ್ಕೊಂಡು ಅವರಿಗೆಲ್ಲ ವಿಶ್ ಮಾಡಿಬಿಟ್ಟು ತಕ್ಷಣ ನಾನು ಹಿಂದೆನೇ ಹೋಗಿ ಊಟಕ್ಕೆ ಕೂತ್ಕೊಂಡು ಬಂದಿದ್ದು. ಸಿಕ್ಕಾಪಟ್ಟೆ ಬಿಸಿಲು, ಇದೇನು ಅಂತ ಗೊತ್ತಿಲ್ಲ, ಒಂಥರ ಮೈಯೆಲ್ಲ ಉರಿ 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 ಆ ಥರ ಬಿಸಿಲು. ಅಷ್ಟೇ ಅಲ್ಲದೆ ಪಾಪ ಬೆಳಗ್ಗೆ ಪೂಜೆಗೆ ಹೋಗಿದ್ನಲ್ಲ, ಸೊ ಅವರು ಕೂಡ ನೋಡ್ಬೋದು ಪೂರಿ ಮತ್ತು ಸಾಗು ಕಾಣಿಸ್ತದೆ ಅನ್ಕೋತೀನಿ, ಕಾಣಿಸ್ತದೆ. ಪೂರಿ ಸಾಗುನ ಕೊಟ್ಟಿದ್ದಾರೆ ಬೆಳಗ್ಗೆ. ಪಾಪ ತಿಂಡಿಗೆ ತೊಗೊಂಬಂದು ಅವ್ರು ಬಿಸಿ ಬಿಸಿ ಮಾಡ್ಕೊಂಡು ತೊಗೊಂಬಂದರು. ಅಷ್ಟು ನನ್ನ ಮಗ ಸ್ಕೂಲ್ಗೆ ಹೊರಟ್ಬಿಟ್ಟಿದ್ದ, ಅದನ್ನು ಹಂಗೆ ಇಟ್ಟಿದ್ದೀನಿ, ಅವ್ನು ಬಂದ ತಕ್ಷಣ ತಿಂತಾನೆ ಇಷ್ಟಪಟ್ಟು ಅಂತ. ಸೊ ಅದೊಂದು. ಇವತ್ತಂತೂ ನಮ್ಮ ಮನೇಲಿ ನಾನು ತಿಂಡಿನೇ ಮಾಡಿಲ್ಲ, ತಿಂಡಿ ಮಾಡ್ತೀನಿ ಅಂತ ಅಂದರೆ ನನ್ನ ಮಗ ಬೇಡ ಬೇಡ ನನಗೆ ತಟ್ಟೆ ಇಡ್ಲಿ ತಿನ್ನಬೇಕು, ನಾನು ಇಡ್ಲಿ ತಿಂತೀನಿ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಹೋಟೆಲಿಂದನೇ 3 ಜನಕ್ಕೂ ತಟ್ಟೆ ಇಡ್ಲಿ ತೊಗೊಂಡ್ಬಿಟ್ರು. ನಾನು ನೋಡಿದೆ ಇನ್ನು ಬೋರ್ವೆಲ್ ಕೂರಿಸೋದಕ್ಕೆ ಬಂದಿದ್ದಾರೆ ಅವರು, ಅದಕ್ಕೆ ನಾನು ಹೊರಟ್ಗಿಟ್ಟೋದ್ರೆ ಕೂರಿಸ್ದೆ ಅಂತ. ಅಕಸ್ಮಾತ್ ಕೂರಿಸಿದ್ರು ನೀರು ಬಂದರೆ ಅಟ್ಲೀಸ್ಟ್ ನಾಳೆ ಆದರೂ ನೀರು ಬಿಡ್ತಾರಲ್ವ ನಮಗೆ ಅಂದ್ಬಿಟ್ಟು ನನಗೊಂದು ಇದು ಅಷ್ಟೇ. ಹಂಗಾಗಿ ಬೆಳಗ್ಗೆ ತಿಂಡಿ ಮಾಡಲಿಲ್ಲ. ನನಗೆ ನಿಜ ಅಲ್ಲಿಂದ ಬರ್ತಿದ್ದಂಗೆ ಫುಲ್ಲು ಒಂಥರ ಸೈನಸ್ ಪ್ರಾಬ್ಲಮ್ ಆಗಿಬಿಟ್ಟು ಸೀನು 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 ಅಕ್ಷಿ ಅಕ್ಷಿ ಅಂದು ಹೊಟ್ಟೆ ಎಲ್ಲ ನೋವು ಬಂದ್ಬಿಟ್ಟಿತ್ತು ನನಗೆ. ಹಂಗಾಗಿ ನಾನು ಹೇಳಿದ್ದಂಗೆ ನಾನು ಬಂದ ತಕ್ಷಣ ಮಾತ್ರೆ ಹಾಕೊಂಡು ಸ್ವಲ್ಪ ಹೊತ್ತು ಮಲಗ್ಬಿಟ್ಟೆ. ಆಮೇಲೆ ಅವರು ಹೋಟ್ಲಿಂದ ತೊಗೊಂಬಂದರು. ತೊಗೊಂಬಂದು ಇಡ್ಲಿ ಎಲ್ಲ ತಿಂದ್ಬಿಟ್ಟು ಎಲ್ಲ ಆಗೋ ಅಷ್ಟರಲ್ಲಿ ಆಮೇಲೆ ನೋಡಿದ್ರೆ ಪಾಪ ಅವ್ರ ಮೇಲಿಂದೆಲ್ಲ ತೊಗೊಂಬಂದು ಕೊಟ್ಟರು ಪೂರಿ ಸಾಗು ಎಲ್ಲ. ನಾನು ಅದೇ ಹೇಳಿದೆ, ಯಾಕೆ ರಿಸ್ಕ್ ತೊಗೊಳ್ತೀರ, ಅವರು 3 ದಿನ ಉಪವಾಸ ಇದ್ದು ಕಟ್ಟುನಿಟ್ಟಾಗಿ ವ್ರತನ ಮಾಡೋದಂತೆ ಅವರು. ಸೊ ಹಂಗಿರುವಾಗ ಪಾಪ ಅವ್ರಿಗೆ ಮನೆಯಲ್ಲಿ ಮಾಡ್ಕೊಳ್ಳೋದೇ ಒಂಥರ ಕಷ್ಟ ಇರುತ್ತೆ. ಅವರು ಅಂದರು ಎಲ್ಲರಿಗೂ ಕೊಡ್ಬೇಕಂತೆ, ಯಾರ್ಯಾರು ಪೂಜೆಗೆ ಅಂತೇಳಿ ಹೋಗಿರ್ತಾರಲ್ಲ ಅವ್ರಿಗೆಲ್ಲ ತಂದು ಕೊಡ್ಬೇಕಂತ ಆ ಥರ ಪ್ರಸಾದನ. ಸೊ ಅವರೊಂದು ಕಜ್ಜಾಯ ಥರ ಮಾಡಿದ್ದಾರೆ. ಅದು ಬಂದ್ಬಿಟ್ಟು ನಮ್ಮ ಕಡೆ ಶಂಕರ ಪೋಳಿನ ಅದೇನೋ ಹೇಳ್ತಾರೆ ಅದಕ್ಕೆ, ಶಂಕರ ಪೋಳಿನ ಅಥವಾ ಬಿಸ್ಕೆಟ್ ಥರ ಇರುತ್ತೆ ನೋಡಿ, ಅದರಲ್ಲಿ ಮಾಡಿರುವಂಥದ್ದು ಅವ್ರು ಮಾಡಿರೋದು ಚೆನ್ನಾಗಿದೆ, ನನಗೂ ಇಷ್ಟ ಆಯ್ತು ಅದು. ಸೊ ಅವ್ರು ದಪ್ಪ ದಪ್ಪ ಮಾಡಿದ್ದಾರೆ, ಆದರೂ ಕೂಡ ಅವ್ರ ಕ್ರಿಸ್ಪಿಯಾಗಿ ಬಂದಿದೆ. ಸೊ ಅದೊಂದು ಮತ್ತು ಹಣ್ಣುಗಳು ಕೊಟ್ಟಿದ್ದಾರೆ. ನಾನು ಬೆಳಗ್ಗೆ ಆ್ಯಕ್ಚುಲಿ ನಿನ್ನೆ ಅಲ್ಲಿಂದ ಬಂದಮೇಲೆ ಬೇಡ ಹೋಗೋದು ಇನ್ನೇನು ಅಂದ್ಕೊಂಡು ನಾನು ಪ್ಲ್ಯಾನ್ ಮಾಡಿಬಿಟ್ಟಿದ್ದೆ. ನನಗೆ ಯಾಕೆಂದರೆ ಅಲ್ಲಿ ಹೋಗಿ ನಿಂತ್ಕೊಂಡು ತುಂಬ ಹೊತ್ತು ನಿಂತ್ಕೊಳ್ಳೋದೆಲ್ಲ ಆಗೋದಿಲ್ಲ ಅಂತ. ಆಮೇಲೆ ಅವರು ಮತ್ತೆ ಇಲ್ಲಿ ಬಂದಮೇಲೆ ಕೂಡ ಅವರು ಒಂದು ಅರ್ಧ ಗಂಟೆ ಬಿಟ್ಟು ಬನ್ನಿ ಮೇಲೆ ಅಂತೇಳಿ ಅಂದರು. ಅಲ್ಲಿಂದ ಬಂದವಳು ದೀಪ ಹಚ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ, ಹೋಗೋದು ಬೇಡ ಏನು ಪೂಜೆಗೆ ಅದು ಇದು ಅಂತ. ಆಮೇಲೆ ಮತ್ತೆ ಪಾಪ ಬಂದು ಕರೆದ್ರು ಅವರು, ಬನ್ನಿ ಅಂತ ಹೇಳ್ಬಿಟ್ಟು. ಸರಿ ಇನ್ನೇನು ಮಾಡೋದು, ಹೋಗಿ ನೋಡ್ಕೊಂಬರೋಣ ಅಂತೇಳಿ ಹೋದೆ. ಎಲ್ಲ ಕಬ್ಬೆಲ್ಲ ಇಟ್ಬಿಟ್ಟು ಅದನ್ನು ಪೂಜೆ ಎಲ್ಲ ಮಾಡಿದ್ರು, ದೀಪ ಎಲ್ಲ ಹಚ್ಚಿ ಚೆನ್ನಾಗಿತ್ತು. ಸೊ ಅದ್ರದ್ದು ವೀಡಿಯೋ ಕ್ಲಿಪ್ ನಾನು ಲಾಸ್ಟ್ ವ್ಲಾಗಲ್ಲೇ ಶೇರ್ ಮಾಡಿದ್ದೀನಿ ಅಂದ್ಕೊಳ್ತೀನಿ, ಇಲ್ಲ ಈ ವ್ಲಾಗಲ್ಲೇ ಹಾಕ್ತೀನಿ ಅದೆಲ್ಲ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದೆ. ಅವಾಗಲೂ ಕೂಡ ಅವ್ರು ರಿಕ್ವೆಸ್ಟ್ ಮಾಡೋ ಥರ ಕೇಳಿದ್ರು, ಬೆಳಿಗ್ಗೆಗೆ ಬನ್ನಿ ಅಲ್ಲಿ, ಬೆಳಿಗ್ಗೆಗೆ ಬನ್ನಿ ಅಂತ. ಮತ್ತು ಅವರು ಈ ಥರ ಸಿಂಧೂರ ಎಲ್ಲ ಇಡ್ತಾರಲ್ಲ ಅದೆಲ್ಲ ಇಡೋದು. ಆಮೇಲೆ ಅಲ್ಲೂ ಕೂಡ ಪ್ರಸಾದ ಕೊಟ್ಟರು, ಅಲ್ಲಿ ಘಾಟ್ ಹತ್ರನೂ ಕೂಡ ಪ್ರಸಾದ ಕೊಟ್ಟರು, ಇಲ್ಲೂ ಪ್ರಸಾದ ಕೊಟ್ಟರು. ಇನ್ನು ಊರಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರಂತೆ ಅವರು. ನದಿ ಹತ್ರ ಎಲ್ಲ ಹೋಗಿ ಚೆನ್ನಾಗಿ ಮಾಡ್ತೀವಿ ನಾವು, ಬಟ್ ಇಲ್ಲಿ ನದಿಗಳು ಇರಲ್ವಲ್ಲ, ಸೊ ಹಾಗಾಗಿ ಈ ಥರ ಅವರೇ ಸೃಷ್ಟಿ ಮಾಡಿರ್ತಾರೆ. ಭೂಮಿ ಎಲ್ಲ ಇದು ಮಾಡಿ ಒಂದು ಟಾರ್ಪಲ್ ಥರ ಏನೋ ಹಾಕ್ಬಿಟ್ಟು ನೀರೆಲ್ಲ ತುಂಬಿಸಿ ಅವರೇ ಮಾಡ್ಕೊಂಡು ಮಾಡಿದಂಥದ್ದು. ಸೊ ನಾನು ಬಂದ್ಬಿಟ್ಟು ನೋಡಿದೆ ಏನಕ್ಕೆ ಪೂಜೆ ಮಾಡ್ತಾರೆ, ಏನಕ್ಕೆ ಅದು ಅಂಥೇಳಿ. ಅದು ಸೂರ್ಯ ದೇವನಿಗೂ ಕೂಡ ಪೂಜೆ ಮಾಡೋದು. 3 ದಿನ ವ್ರತ ಇರುತ್ತೆ. ಫಸ್ಟ್ ದಿನ ಏನೋ ಮನೆಯೆಲ್ಲ ಕ್ಲೀನ್ ಮಾಡಿ ಊಟ ತಿನ್ನಬೇಕು, ಅದೇನೋ ಊಟ ತಿಂತಾರೆ ಅವರು, ಉಪವಾಸದ ಊಟ. ಸೊ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಮನೆಯಲ್ಲಿ ಪೂಜೆ ಮಾಡ್ಕೊಳ್ತಾರೆ. ಒಟ್ಟು 4 ದಿನ ಅನ್ಕೊಳ್ತೀನಿ ನಾನು. ಸೊ ಅದ್ರ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಈ ಥರ ಸೂರ್ಯ ಅಸ್ತ ಆಗುತ್ತಲ್ಲ, ಸೂರ್ಯ ಮುಳುಗೋ ಟೈಮಲ್ಲಿ ದೇವರಿಗೆ ಅರ್ಗನ ಬಿಡ್ತಾರೆ ಸೂರ್ಯ ಮುಳುಗೋ ಟೈಮಲ್ಲಿ. ಅದು ನೆಕ್ಸ್ಟ್ ಡೇ ಸೂರ್ಯ ಹುಟ್ಟೋವಾಗ ಪೂಜೆ ಮಾಡುವಂಥದ್ದು. ಈ ಥರ 4 ದಿನ ಅವರು ಹಬ್ಬನ ಮಾಡುವಂಥದ್ದು. ಅದು ಈಗ ನಮ್ಮ ಕಡೆ ಎಲ್ಲ ನಾವು ಸತ್ಯನಾರಾಯಣ ಸ್ವಾಮಿ ವ್ರತ ಆ ಥರ ಎಲ್ಲ ಮಾಡ್ತೀವಲ್ವ, ಆ ಥರ ಅವರು ಚಟ್ ಪೂಜಾ ಅಂತ ಹೇಳಿ ಮಾಡ್ತಾರೆ ಅಂತ ನಾನು ವಿಡಿಯೋ ನೋಡ್ಬಿಟ್ಟು ಅಂದ್ಕೊಂಡೆ, ತಿಳ್ಕೊಂಡೆ ಅದ್ರ ಬಗ್ಗೆ. ಯಾಕೆಂದರೆ ಈಗ ನಾನೊಂದು ಪೂಜಾ ರಿಚುವಲ್ ಅಟೆಂಡ್ ಮಾಡಿದ್ದೀನಿ ಅಂದರೆ ಅದ್ರ ಬಗ್ಗೆ ಒಂದಿಷ್ಟು ನಾಲೆಜ್ ನಾವು ತಿಳ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಯೂಟ್ಯೂಬಲ್ಲಿ ಇವಾಗ ಎಲ್ಲಾನು ಸರ್ಚ್ ಮಾಡ್ಬೋದು, ಎಲ್ಲ ಇನ್ಫಾರ್ಮೇಷನ್ ನಮಗೆ ಸಿಗುತ್ತೆ. ಸೊ ಅದೇ ಥರ ಇನ್ಫಾರ್ಮೇಷನ್ ತೊಗೊಂಡು ಅಂದರೆ ತಿಳ್ಕೊಂಡೆ ಅದ್ರ ಬಗ್ಗೆ, ಆ ಪೂಜೆ ಏನಕ್ಕೆ ಮಾಡ್ತಾರೆ ಅಂತೇಳಿ. ಅವರು ತುಂಬ ನೇಮನಿಷ್ಠೆಯಿಂದ ಮಾಡಬೇಕಂತೆ. ಸೊ ಒಂದಿಷ್ಟು ವ್ಯತ್ಯಾಸ ಆಗ್ಬಾರ್ದು ಆ ಥರ. ಫಸ್ಟ್ ಟೈಮ್ ಮಾಡ್ತಾ ಇರೋದು, ನಾನು ಊರಲ್ಲಿ ಮಾಡ್ತಾ ಇದ್ವಿ, ಬಟ್ ಇಲ್ಲಿ ಫಸ್ಟ್ ಟೈಮ್ ನಾನು ಮಾಡಿರೋದು ಅಂತ ಅಂದರು. ಓಕೆ, ಚೆನ್ನಾಗಿತ್ತು. ಹೋಗಿ ಬಂದ್ವಿ, ಪೂಜೆ ಎಲ್ಲ ಆಯಿತು. ಹಂಗೆ ಹೋಗಿ ಗೃಹಪ್ರವೇಶಕ್ಕೆ ಹೋಗಿ ಬಂದೆ. ಈಗ ಬಂದ್ಬಿಟ್ಟು ನಾನು ಹೇಳ್ದಾಗೆ ನನ್ನ ಹಸ್ಬೆಂಡ್ ನಮ್ಮ ಈ ವರ್ಷದಲ್ಲಿ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಫೆಬ್ರವರಿನಲ್ಲಿ ಕೊಡಿಸಿದಂಥದ್ದು. ಹಾಕ್ಕೊಂಡೇ ಇರಲಿಲ್ಲ ಈ ಡ್ರೆಸ್ಸು ನಾನು. ಅದನ್ನು ಹಾಕೊಳಕ್ಕೆ ಟೈಮೇ ಕೂಡ ಬಂದಿರಲಿಲ್ಲ ನಾನು. ಎಲ್ಲಾದರೂ ಯಾವ್ದಾದ್ರು function ಗೆ ಹಾಕೊಂಡು ಹೋಗ್ಬೇಕು ಅಂತಂದರೆ ಅವತ್ತು ನಾನ್ ವೆಜ್ ಊಟನೇ ಆ ಥರನೇ ಇರ್ತಾ ಇತ್ತು. ಸೊ ನನಗೆ ಆ ಥರ ಇಷ್ಟ ಆಗಲ್ಲ. ನನಗೆ ಏನಾದರೂ ಸ್ಪೆಷಲ್ ಒಕೇಶನಿಗೆ ಕೊಡ್ಸಿರ್ತಾರಲ್ಲ ಡ್ರೆಸ್ಸು, ಸೊ ಆ ಥರದನ್ನು ನಾನು ನಾನ್ ವೆಜ್ ಊಟಗಳಿಗೆ ಹಾಕೊಂಡು ಹೋಗೋಕೆ ಇಷ್ಟ ಆಗಲ್ಲ. ಮತ್ತು ಇದೆಲ್ಲ ಡ್ರೈ ವಾಶ್ ಮಾಡಬೇಕಾಗಿರುವಂಥದ್ದು. ಸೊ ಡ್ರೈ ವಾಶ್ ಮಾಡೋವಂಥದ್ದು ಕೂಡ ನಾನು ನಾನ್ ವೆಜ್ ಊಟಕ್ಕೆಲ್ಲ ಹಾಕೊಂಡು ಹೋಗಲ್ಲ. ಏಕೆಂದರೆ ನಾವು ವಾಶ್ ಮಾಡೋದಿದ್ರೆ ಹಂಗೆ ವಾಶ್ ಮಾಡಿಬಿಡ್ಬೋದು. ಬಟ್ ನಾನ್ ವೆಜ್ ಊಟ ಮಾಡಿದಾಗ ಅದು ನನಗೆ ಅದು ವಾಶ್ ಮಾಡಿದೆ ಮತ್ತೆ ಬೇರೆ ಯಾವುದಾದ್ರೂ ಈ ದೇವಸ್ಥಾನಗಳಿಗೆ ಅದಕ್ಕೆ ಇದಕ್ಕೆ ಹಾಕೊಂಡು ಹೋಗೋಕೆ ನನಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಹಾಕೊಂಡೇ ಹೋಗ್ತಾ ಇರಲಿಲ್ಲ. ನಾನ್ ವೆಜ್ ಊಟ ಬೇಡ ಬೇಡ ಅಂದ್ಬಿಟ್ಟು ಇದೇ ಥರ ಹಂಗೆ ವೇಟಿಂಗ್ ಲಿಸ್ಟ್ ಆಯಿತು. ತುಂಬಾ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಗಿ ಅವತ್ತು ಮೋಸ್ಟ್ಲಿ ನೈಟ್ ಅಂದ್ಕೊಳ್ತೀನಿ, ಇನ್ನೇನು ಅಂಗಡಿ ಕ್ಲೋಸ್ ಮಾಡೋವಂಥ ಟೈಮ್ಗೆ ಹೋಗಿ ನನಗೆ ಕೊಡಿಸಿದಂಥದ್ದು ಈ ಒಂದು ಡ್ರೆಸ್ಸು. ಸೊ ಹೆಂಗೆ ಕಾಣ್ತಾ ಇದೆ ಅಂತ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ಪೂರ್ತಿ ಇದೆ, ಎಲ್ಲೋ ಕಲರೇ ಇರುವಂಥದ್ದು, ಪೂರ್ತಿ ಕೆಳಗಡೆವರೆಗೂ. ಅಮ್ಮ ಆಗ್ತಾಯಿಲ್ಲ, ಅಯ್ಯೋ ಮೊಬೈಲ್ ಬಿದ್ದೋಗ್ಬಿಟ್ರೆ ಕಷ್ಟ. ಪೂರ್ತಿ ಎಲ್ಲೋನೇ ಇರೋದು, ಫ್ರಂಟಲ್ಲಿ ಮಾತ್ರ ಈ ರೀತಿ ಎಲ್ಲೋ ಅಲ್ಲ, ಇದು ಆ್ಯಕ್ಚುಲಿ ಗೋಲ್ಡ್ ಕಲರ್, ಗೋಲ್ಡ್ ಮತ್ತು ಈ ಥರ ಫ್ರಂಟಲ್ಲಿ ಈ ಥರ ನೆಕ್ ಕೊಟ್ಟಿದ್ದಾರೆ, ಮತ್ತು ಗ್ರೀನ್ ಕಲರ್ ದುಪ್ಪಟ್ಟ ಕೊಟ್ಟಿದ್ದಾರೆ. ಸೊ ನನಗಂತೂ ಅವತ್ತು ತುಂಬ ಇಷ್ಟ ಆಯಿತು ಅಂದ್ಬಿಟ್ಟು ಈ ಡ್ರೆಸ್ನ ತಗೊಂಡೆ. ಸೊ ಅದಕ್ಕೆ ಕರೆಕ್ಟ್ ಪರ್ಫೆಕ್ಟ್ ಮ್ಯಾಚಿಂಗ್. ಇಲ್ಲೂ ಕೂಡ ಗ್ರೀನು ರೆಡ್ಡು ಮತ್ತು ಪರ್ಲ್ ಥರ ಇದೆ. ಸೊ ನನ್ನ ಇಯರಿಂಗ್ಸಲ್ಲೂ ಕೂಡ ಗ್ರೀನು ರೆಡ್ಡು ಪರ್ಲು ಮತ್ತು ನನ್ನ ನೆಕ್ ಪೀಸಲ್ಲೂ ಕೂಡ ಗ್ರೀನ್ ರೆಡ್. ಸೊ ಇದಿಷ್ಟು ಕಾಂಬಿನೇಷನ್ ಮಾಡಿ ಹಾಕೊಂಡೋಗಿದೆ, ಪರ್ಫೆಕ್ಟ್ ಕಾಂಬಿನೇಷನ್ ಆಗಿತ್ತು. ಸೊ ಇದೊಂದು ವೆಲ್ವೆಟ್ ಬ್ಯಾಂಗಲ್.
ಮತ್ತು ಈ ಒಂದು ಬಳೆ. ಸೊ ಈ ಒಂದು ಬಳೆ ನಾನು ಮೀಶೋನಲ್ಲಿ ಮಧ್ಯೆ ಹಾಕೊಂಡಿದ್ದೀನಿ ನೋಡಿ. ಮೀಶೋದಲ್ಲಿ ತೊಗೊಂಡಿರೋದು 4 ಸೆಟ್ ಆಫ್ 4 ಬ್ಯಾಂಗಲು. ಬಟ್ ನನಗೇನು ಅದು ನಿಜ ಇಷ್ಟ ಆಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ಬಂದ್ಬಿಟ್ಟು ಏನು ಗೊತ್ತಾ, ಮಧ್ಯೆ ಮಧ್ಯೆ ಹಿಂಗೆ ಇಷ್ಟು ಸಿಬ್ರು ಎದೊಳುತ್ತೆ ಅಂತ ಹೇಳ್ತಾರಲ್ಲ, ಸೊ ಆ ಥರ ಎದೊಳುತ್ತೆ ಈ ಒಂದು ಬ್ಯಾಂಗಲು. ಅದು ಆ ಬಟ್ಟೆನ ಥ್ರೆಡ್ನ ಕಿತ್ಕೊಂಡು ಕಿತ್ಕೊಂಡು ಬರ್ತಾ ಇತ್ತು. ಸೊ ಈ ಡ್ರೆಸ್ಸಿಗೇನು ಮಾಡಿಲ್ಲ. ಮತ್ತು ನಾನು ನಮ್ಮ ಚಿಕ್ಕಪ್ಪ ಮನೆ ಗೃಹ ಪ್ರವೇಶಕ್ಕೆ ಸ್ಯಾರಿ ಉಟ್ಕೊಂಡಿದ್ನಲ್ಲ, ಸೊ ಆ ಸ್ಯಾರಿಗಂತೂ ತುಂಬಾ ಕಿತ್ತಾಕ್ಬಿಟ್ಟಿದೆ ಇದು ಬಳೆ. ನನಗೆ ಅದಕ್ಕೆ ಇದು ಇಷ್ಟ ಆಗಲಿಲ್ಲ. ನಾನು ಇದನ್ನು ರೆಕಮೆಂಡ್ ಮಾಡಲ್ಲ, ಅದಕ್ಕೆ ನಾನು ಹೇಳೋದು ಈ ಒಂದು ಬಳೆ ಮಧ್ಯೆ ಏನು ಹಾಕ್ಕೊಂಡಿದ್ದೀನಲ್ಲ ಸ್ಟೋನ್, ಅದು ರೆಕಮೆಂಡ್ ಮಾಡಲ್ಲ. ಯಾಕೆಂದರೆ ಅದು ಬಟ್ಟೆನ ಹಾಳು ಮಾಡುತ್ತೆ ಅಂತಂದರೆ ನಾವು ತರಿಸ್ಕೊಂಡಿದ್ದು ವೇಸ್ಟ್ ಅದು. ಸೊ ಇದೇನಾದ್ರು ಒಂಥರ ಇವಾಗ ಮೈಸೂರು ಸಿಲ್ಕ್, ಕ್ರೇಪ್ ಸಿಲ್ಕ್ ಆ ಥರ ಎಲ್ಲ ಹಾಕೊಂಬಿಟ್ರೆ ಸೀರೆ ಬೇಗ ಕಿತ್ ಕಿತ್ತು ಹಾಕ್ಬಿಡುತ್ತೆ ಅಲ್ಲ ಸೀರೆನ. ನನ್ನ ಮಗ ಟೈಮ್ ಬಂದ್ಬಿಟ್ಟು 2:45 ಆಗ್ತಾಯಿದೆ, ಇಲ್ಲ ಆಗಿಲ್ಲ, 2:40. ಅವನು ಬರೋ ಅಷ್ಟರಲ್ಲಿ 4 o'clock ಆಗುತ್ತೆ. ಸೊ ಅವಾಗ ಊಟ ಮಾಡ್ತಾನೆ. ಈ ಒಂದು ಇಯರಿಂಗ್ಸ್ ತೊಗೊಂಡಿದ್ದೆ ಫಸ್ಟು, ಸಿಂಪಲಾಗಿ ಹಾಕ್ಕೊಳ್ಳೋಣ, ಗ್ರೀನು ರೆಡ್ಡು ಪರ್ಲ್ ಅದು ಇದೆ ಅಂತ. ಆಮೇಲೆ ಯಾಕೋ ಅದೊಂಥರ ನೆಕ್ ಪೀಸಿಗೆ ಮ್ಯಾಚ್ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಈ ಒಂದು ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದೆ. ಮಲ್ಕೊಂಡು ಎದ್ದಿರೋದಕ್ಕೆ ಮುಖ ಎಲ್ಲ ಒಂಥರ ಕೆಚ್ಚು. ನನ್ನ ಟ್ರೈಪಾಡು ಹಿಂಗಂದ್ರೆ ಹಿಂಗೆ ಹೋಗ್ತದೆ, ಸ್ಟ್ಯಾಂಡ್ ಕಾಲಿಲ್ಲ. ಸ್ಟಾರ್ಟ್ ಮಾಡಿದ್ರು ಹಾಕಕ್ಕೆ. ನನ್ನ ಮಗ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು, ಅವ್ನಿಗೆ ಇಷ್ಟ ಇದೆಲ್ಲ ನೋಡೋದಕ್ಕೆ. ಆ ಥರ ಬೋರ್ ಕೂರ್ಸೋದು ಮತ್ತೆ ಬೋರ್ ಹಾಕೋದು ಅದೆಲ್ಲ ನೋಡೋದು ತುಂಬ ಅವ್ನಿಗಿಷ್ಟ. ಸೊ ನೋಡೋಣ, ಅದು ಪೂರ್ತಿ ಫಿನಿಶ್ ಆಗೋಷ್ಟ್ರಲ್ಲಿ ಅವ್ನು ಬರ್ತಾನ ಏನೋ ಅಂತೇಳಿ ನಾನು ಕೂಡ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಡ್ತೀನಿ, ನೋಡ್ತೀನಿ. ಆದರೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ, ಇಲ್ಲಾಂದರೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ಹಸ್ಬೆಂಡ್ ಬರ್ಡೇ ಇದೆ ನಾಳೆಗೆ. ಸೊ ಅವ್ರಿಗೆ ನಾನು ಯಾವುದೇ ರೀತಿ ನಾಳೆ ಬರ್ಡೇ ಇದೆ ಅನ್ನೋದು ಕೂಡ ಒಂಚೂರು ಒಂದಿಷ್ಟು ಬಿಟ್ಕೊಂಡಿಲ್ಲ ಅವ್ರಿಗೆ ಇವತ್ತು. ಅವ್ರು ಹಂಗೂ ಒಂಥರ ಬೇಜಾರಾಗೋ ಥರ ಇದ್ರು, ನನ್ನ ಬರ್ತಡೇ ನನ್ನ ವೈಫ್ ನೆನ್ಪು ಮಾಡ್ಕೊಂಡಿಲ್ವೋ ಏನೋ ಅನ್ನೋ ಥರನೇ ಇದ್ರು ಅವರು. ಬಟ್ ನಾನು ಎಲ್ಲೂ ಕೂಡ ನನ್ಗೆ ಅದು ನೆನಪಿದೆ ಅಂತ ಅವ್ರಿಗೆ ಹೇಳೇ ಇಲ್ಲ. ಸೊ ನಾನು ಸೀಕ್ರೆಟಾಗಿ ಇವತ್ತು ಮೀಟಿಂಗ್ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಬರ್ತಾರೆ ಅವರು, ಒಂದು 8:30 9 ಗಂಟೆಗೆ ಬರ್ತಾರೆ. ಸೊ ಅಷ್ಟರಲ್ಲಿ ಹೋಗಿ ಕೇಕೆಲ್ಲ ತಂದು ಇಟ್ಬಿಟ್ರೆ ನಾನು ಆಮೇಲೆ ಅವ್ರು ಬಂದಾಗ ಸರ್ಪ್ರೈಸ್ ಆಗಿ ಏನೂ ಗೊತ್ತಿಲ್ಲ ಅನ್ನೋ ಥರ ಸರ್ಪ್ರೈಸ್ ಆಗಿ ಅವ್ರಿಗೆ ಕೇಕ್ ಕಟ್ ಮಾಡ್ಸೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಪಾಪ ಅವರು ನಮ್ಮ ಬರ್ತಡೇ ಆ ಥರ ಟೈಮಲ್ಲೆಲ್ಲ ತುಂಬಾ ಮಾಡ್ತಾರೆ. ಸೊ ಅವ್ರಿಗೋಸ್ಕರ ಅಂತ ಏನಾದರೂ ಮಾಡಬೇಕು. ನಾನು ಅಂದ್ಕೊಂಡಿದ್ದೆ ಈ ಸಲ ಏನಾದರೂ ಬ್ಲೂಟೂತ್ ಆ ಥರ ಕೊಡ್ಸೋಣ ಅವ್ರಿಗೆ, ಯಾಕೆಂದರೆ ಅವರು ಫೀಲ್ಡ್ ವರ್ಕ್ ಆಗಿರೋದ್ರಿಂದ ಎನಿ ಟೈಮ್ ಮೊಬೈಲ್ನ ಹಿಂಗೆ ಇಟ್ಕೊಂಡು ಇಟ್ಕೊಂಡು ಮಾತಾಡೋಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಚೆನ್ನಾಗಿರೋದು ಒಂದು ಬ್ಲೂಟೂತ್ ಕೊಡ್ಸೋಣ ಅಂತ ಅಂದ್ಕೊಂಡೆ. ಸೊ ನೋಡೋಣ ಹೆಂಗಾಗುತ್ತೆ ಹಂಗೆ ನೋಡೋಣ, ಏನು ಕೊಡಿಸ್ತೀನಿ ಅವ್ರಿಗೆ ಗಿಫ್ಟ್ ಅಂತ ಹೇಳ್ಬಿಟ್ಟು. ಸೊ ಗಿಫ್ಟ್ ಅಂತಂದರೆ ಇವಾಗ ಬರ್ಡೇ ದಿನನೇ ಕೊಡಬೇಕು, ಅದೇ ಕೊಡಬೇಕು ಆ ಥರ ಇಲ್ಲ ನನಗೆ. ನನಗೆ ಯಾವಾಗ ಅನಿಸುತ್ತೆ, ನನಗೆ ಏನು ಕೊಡಿಸ್ಬೇಕು ಅನಿಸುತ್ತೆ ಆ ಥರ ಆ ಟೈಮಲ್ಲಿ ನಾನು ಕೊಡಿಸ್ಬಿಡ್ತೀನಿ ಅವ್ರಿಗೆ. ಸೊ ಹಾಗಾಗಿ ಇದು ಮಾಡಲ್ಲ, ಜಸ್ಟ್ ಕೇಕ್ ತೊಗೊಂಬಂದ್ಬಿಟ್ಟು ಇವತ್ತು ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿಸ್ತೀನಿ ನಾನು ನನ್ನ ಮಗ ಇಬ್ಬರು ಕೂಡ ಅವ್ರಿಗೆ. ಆಮೇಲೆ ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸಾಧ್ಯ ಆದರೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.